ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರು ಹುಡುಕುತ್ತಲೇ ಇದ್ದಾರೆ. ಅದಕ್ಕೆ ಆಧಾರವಾಗಿ ಲೂಕನ ಬರೆದ ಸುವಾರ್ತೆ 19ನೇ ಅಧ್ಯಾಯ 10ನೇ ವಚನ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು. ಅನೇಕ ಸಾರಿ ನಾವು ದೇವರನ್ನು ಹುಡುಕಬೇಕೆಂದು ಕೇಳುತ್ತೇವೆ. ಆದರೆ ಸತ್ಯವೇದದಲ್ಲಿರುವ ಸತ್ಯವೇನೆಂದರೆ ದೇವರು ನಿನ್ನನ್ನು ಹುಡುಕುತ್ತಿದ್ದಾರೆ. ದೇವರು ಏಕೆ ಹುಡುಕುತ್ತಾರೆ? ಏಕೆಂದರೆ ಅವರು ನಮ್ಮನ್ನು ಪ್ರೀತಿಸುತ್ತಾರೆ. ಯೇಸು ಕ್ರಿಸ್ತನು ಪರಲೋಕದ ಭಾಗ್ಯವನ್ನು ತೊರೆದು ಈ ಲೋಕಕ್ಕೆ ಬಂದದ್ದರ ಉದ್ದೇಶ ಪಾಪಿಗಳನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಬಂದರು. ಸಮರಿಯ ಸ್ತ್ರೀಯನ್ನು ಹುಡುಕಿ ಮಧ್ಯಾಹ್ನದ ಬಿಸಿಲನ್ನು ಲೆಕ್ಕಿಸದೆ ಸಮರಿಯ ಆ ಪಟ್ಟಣಕ್ಕೆ ಬಂದರಂತೆ. 38 ವರ್ಷಗಳಿಂದ ವ್ಯಾಧಿ ಪೀಡಿತನಾಗಿ ಬೆದಸ್ತ ಕೊಳದ ಬಳಿಯಲ್ಲಿ ಬಿದ್ದಿದ್ದ ರೋಗಿಯನ್ನು ರಕ್ಷಿಸಲು ಅವರು ಬಂದರು. ಜಕ್ಕಾಯನನ್ನು ಹುಡುಕಿ ಆಲದ ಮರದ ಕೆಳಗೆ ನಿಂತು ಮೇಲೆ ನೋಡಿ, ಜಕ್ಕಾಯನೇ ತಟ್ಟನೆ ಇಳಿದು ಬಾ, ಇವತ್ತು ನಾನು ನಿನ್ನ ಮನೆಗೆ ಬರ್ತೀನೆಂಬುದಾಗಿ ಹೇಳಿದರು. ಆದಾಮನು ಪಾಪ ಮಾಡಿದ ಮೇಲೆ, ಓ ಸ್ತೋತ್ರ, ನೀನು ಎಲ್ಲಿದ್ದೀಯಾ ಎಂಬುದಾಗಿ ಮೊದಲು ಕೇಳಿದ್ದು ದೇವರು. ತಪ್ಪಿ ಹೋದ ಮನುಷ್ಯನನ್ನು ದೇವರು ಅವತ್ತಿನಿಂದ ಹುಡುಕುತ್ತಲೇ ಇದ್ದಾರೆ. ಒಂದು ಕುರಿ ತಪ್ಪಿ ಹೋದಾಗ ಕುರುಬನು ಹೋಗಿ ಹುಡುಕಿದನು. ಅದು ಸಿಕ್ಕ ಮೇಲೆ ಅವನು ಬಹಳ ಸಂತೋಷ ಪಟ್ಟನಂತೆ. ದೇವರ ಪ್ರೀತಿ ಎಷ್ಟು ಆಳವಂದರೆ, ಆಕಾಶವನ್ನು ಪರಲೋಕವನ್ನು ಬಿಟ್ಟು ತಾಯಿ ತನ್ನ ಮಗುವನ್ನು ಹುಡುಕುವಂತೆ ಕುರುಬನು ಕಳೆದುಕೊಂಡ ತನ್ನ ಕುರಿಯನ್ನು ಹುಡುಕುವ ರೀತಿಯಲ್ಲಿ ದೇವರು ಮನುಷ್ಯನನ್ನು ಹುಡುಕಿಕೊಂಡು ಬಂದರು. ಅದಕ್ಕೆ ಹೋಶಾಯನ ಪ್ರವಾದನ ಗ್ರಂಥದಲ್ಲಿ ನೋಡ್ತೇವೆ, ಎಫ್ರಾಹಿಮೇ, ನಾನು ನಿನ್ನನ್ನು ಹೇಗೆ ತ್ಯಜಿಸಲಿ, ನಿನ್ನನ್ನು ನಾನು ಹೇಗೆ ಕೈ ಬಿಡಲಿ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಯೆಶಾಯ ಬರೆದ ಪ್ರವಾದನ ಗ್ರಂಥ 49:15 ವಚನದಲ್ಲಿ ನೋಡ್ತೇವೆ, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತರೂ ಮರೆತಾಳು, ನಾನು ನಿನ್ನನ್ನು ಮರೆಯುವುದಿಲ್ಲ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಹಾಗಾದರೆ ದೇವರು ಯಾರನ್ನು ಹುಡುಕ್ತಾರೆ? ನಿಮ್ಮ ಜೀವಿತದಲ್ಲಿ ನಷ್ಟಪಟ್ಟಿದ್ದೀರಾ, ಕುಗ್ಗಿ ಹೋಗಿದ್ದೀರಾ, ಪಾಪದಲ್ಲಿ ಮುಳುಗಿ ಬಿಟ್ಟಿದ್ದೀರಾ, ನೊಂದು ನಿರಾಸೆಯಲ್ಲಿದ್ದೀರಾ, ನನ್ನ ಜೀವನವೇ ಒಂಟಿತನವಾಗಿದೆ ಪಾಸ್ಟರ್, ನಾನು ವ್ಯಾಧಿ ಉಳ್ಳವನಾಗಿದ್ದೇನೆ, ರೋಗಗ್ರಸ್ತನಾಗಿದ್ದೇನೆ, ನನ್ನ ಜೀವಿತದಲ್ಲಿ ಯಾರೂ ನನ್ನನ್ನು ಹುಡುಕಿಕೊಂಡು ಬರ್ತಾ ಇಲ್ಲ ಅಂತ ಇದ್ದೀರಾ? ದೇವರು ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತಾರೆ. ಅವರು ಪ್ರೀತಿ ಸ್ವರೂಪಿಯಾದಂಥ ದೇವರು, ನಿಮಗಾಗಿ ಪರಿತಪಿಸುವಂಥ ದೇವರು. ಶತ್ರುವಿನ ಹಿಡಿತದಿಂದ, ಪಾತಾಳದ ಕರಗಳಿಂದ ಓ ಸ್ತೋತ್ರ, ಬೇಟೆಗಾರನ ಬಲೆಯಿಂದ ತಪ್ಪಿಸಿ ಓ ಸ್ತೋತ್ರ ದೇವರು ನಿಮ್ಮನ್ನು ಉದ್ಧರಿಸಲಿಕ್ಕೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಒಬ್ಬ ಯುವಕನೊಬ್ಬ ಆಕಸ್ಮಿಕವಾಗಿ ಒಂದು ಅಪಘಾತಕ್ಕೆ ಒಳಗಾಗ್ಬಿಟ್ಟನ್ರಿ. ಆಸ್ಪತ್ರೆಯಲ್ಲಿ ಅವನನ್ನು ಸೇರಿಸಿದರು. ತಂದೆಗೆ ತಿಳಿದಾಗ ಆಸ್ಪತ್ರೆಗೆ ಓಡಿ ಬಂದು ಎಲ್ಲಿದ್ದಾನಂತೆ ಗೊತ್ತಿಲ್ಲ, ಮಗನೇ ಮಗನೇ ಎಲ್ಲಿದ್ದೀಯಾ ಎಲ್ಲಿದ್ದೀಯಾ ಅಂತೇಳಿ ಅಲ್ಲಿ ಇಲ್ಲಿ ಹುಡುಕಿ ಮಗನು ಸಿಕ್ಕಿದಾಗ ಆ ತಂದೆ ಬಹಳ ಖುಷಿಪಟ್ಟರು. ಮಗ ಸರಿಯಾಯ್ತಾ ನಿನಗೆ, ಒಳ್ಳೇದಾಯ್ತಾ ನಿನಗೆ, ಸರಿಯಾಗುತ್ತೆ ಅಂತೇಳಿ ಹೇಳಿದ. ಅದೇ ರೀತಿ ದೇವರು ನಮ್ಮನ್ನು ಹುಡುಕುತ್ತಿದ್ದಾರೆ. ಪಾಪದ ಕೆಸರಿನಿಂದ ನಮ್ಮನ್ನು ಮೇಲಕ್ಕೆ ಎತ್ತಲು, ಅವಮಾನ ಪಟ್ಟ ಸ್ಥಳದಲ್ಲಿ ನಮ್ಮನ್ನು ಉದ್ಧರಿಸಲು ಓ ಸ್ತೋತ್ರ ದೇವರು ನಮ್ಮನ್ನು ಹುಡುಕಿಕೊಂಡು ಬಂದು ಅತ್ಯದ್ಭುತವಾದ ಸಂಗತಿಗಳನ್ನು ದೇವರು ಮಾಡಲಿಕ್ಕಿದ್ದಾರೆ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಒಬ್ಬ ಕುರುಬನು ಕುರಿಯನ್ನು ಕಳ್ಕೊಂಡ, ಒಬ್ಬ ಸ್ತ್ರೀ ತನ್ನ 10 ಪಾವಲಿಗಳಲ್ಲಿ ಒಂದನ್ನು ಕಳ್ಕೊಂಡಳು. ಓ ಸ್ತೋತ್ರ, ಒಬ್ಬ ತಂದೆ, ಪ್ರೀತಿಯ ತಂದೆ ತನ್ನ ಮಗನನ್ನೇ ಕಳ್ಕೊಂಡ. ಓ ಸ್ತೋತ್ರ, ಈ ದಿವಸ ಕರ್ತನು ಕಳಕೊಂಡದ್ದನ್ನು ದೇವರು ಹುಡುಕುತ್ತಾ ಇದ್ದಾರೆ. ನೀನು ಸಮಸ್ಯೆಗಳ ನಡುವೆ ಇದ್ದರು, ನೊಂದ ಮನಸ್ಸಿನಿಂದ ಇದ್ದರು, ಕೈ ಬಿಡಲ್ಪಟ್ಟರು, ನೀನು ಪಾಪದೊಳಗಿದ್ದರು, ಕರ್ತನು ನಿನ್ನನ್ನು ಹುಡುಕಿ ಬಂದು ನಿನ್ನ ಜೀವಿತವನ್ನು ಬದಲಾಯಿಸ್ತಾರೆ. ದೇವರು ನಿಮ್ಮನ್ನು ಹುಡುಕುತ್ತಲೇ ಇದ್ದಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು ಇವತ್ತಿಗೂ ಸಹ ನಮ್ಮನ್ನು ಹುಡುಕುತ್ತಾ ಇದ್ದೀರಾ ಸ್ವಾಮಿ. ನಾವು ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ದೇವೆ, ನೀವು ನಮ್ಮನ್ನು ಹುಡುಕುತ್ತಾ ಇದ್ದೀರಾ. ನಾವು ಪಾಪದ ಬಲೆಯಲ್ಲಿ ಸಿಕ್ಕಿ ಒದ್ದಾಡುತ್ತಿದ್ದೇವೆ, ನೀವು ನಮ್ಮನ್ನು ಹುಡುಕುತ್ತಾ ಇದ್ದೀರಾ. ಯಾರ ಕಣ್ಗಳು ನೋಡದೇ ಇರುವಾಗಲೂ ನಿಮ್ಮ ಕಣ್ಗಳು ನಮ್ಮನ್ನು ನೋಡುತ್ತಾ ಇದೆ. ಅದಕ್ಕಾಗಿ ಸ್ತೋತ್ರ ಕರ್ತನೇ. ಇವತ್ತು ಅನೇಕ ಜನರು ಅನೇಕ ವಿಧವಾದ ಪರಿಸ್ಥಿತಿಯಲ್ಲಿ ಸಿಕ್ಕಿ ಬಿದ್ದು ಒದ್ದಾಡುತ್ತಾ ಇದ್ದಾರಪ್ಪ. ಅವ್ರನ್ನ ಹುಡುಕಿಕೊಂಡು ಹೋಗಿ ಅವರ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು, ಒಂದು ಅದ್ಭುತವನ್ನು, ಒಂದು ಅತಿಶಯವನ್ನು ತೋರಿಸ್ರಿ. ಅವರ ಜೀವಿತ ಬದಲಾಗಲಿ. ನಿನ್ನ ನಾಮದಲ್ಲಿ ಅವರ ಜೀವಿತದಲ್ಲಿ ಒಂದು ಹೊಸ ಆರಂಭ ಉಂಟಾಗಲಿ. ಒಪ್ಪಿಸಿಕೊಡ್ತೇವೆ, ದೊಡ್ಡ ಕಾರ್ಯ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ದೇವರು ನಿನ್ನನ್ನು ಹುಡುಕಿಕೊಂಡು ಬಂದು ನಿನ್ನ ಜೀವಿತದಲ್ಲಿ ಅದ್ಭುತವನ್ನು ಮಾಡುವಂಥ ದೇವರು. ಆ ಹುಡುಕಿ ಬರುವ ದೇವರಿಗೆ ನಮ್ಮ ಹೃದಯವನ್ನು ಕೊಡೋಣ, ನಮ್ಮ ಜೀವಿತವನ್ನು ಕೊಡೋಣ. ನಮ್ಮ ಜೀವಿತ ಇರುವ ಹಾಗೆ ಇರುವುದಿಲ್ಲ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ.
ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.